ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ನೆಲೆ ಆಗ್ತಾ ಇದೆ. ಅದು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಕೂಡ ಇವತ್ತು ರಾಮನ ಜಪವನ್ನು ಮಾಡುವಂಥ ಸಂದರ್ಭ. ವಿಶೇಷವಾಗಿ ಕರ್ನಾಟಕದಲ್ಲಿ ಅದು ಮಹಾಲಕ್ಷ್ಮಿ ಲೇಔಟಲ್ಲಿ ಗೋಪಾಲಯ್ಯನವರ ನೇತೃತ್ವದಲ್ಲಿ ನಮ್ಮ ಶಾಸಕರವರು ಈ ಭಾಗದಲ್ಲಿ ಯಾಕೆ ಮಾಡಬಾರ್ದು ಅಂತೇಳಿ ಒಂದು 250 ಜನ ಬ್ರಾಹ್ಮಣರನ್ನ 500 ಕರೆದು ಪೂಜೆಯನ್ನು ಮಾಡುವಂಥದ್ದು, ಹೋಮ ಹವನಗಳು ಮಾಡುವಂಥದ್ದು, ಈ ರಾಜ್ಯಕ್ಕೆ ನಾಡಿಗೆ ಶಾಂತಿಯನ್ನು ನೆಲೆಸಲಿ, ಶ್ರೀರಾಮಚಂದ್ರ ಮಾಡಿರತಕ್ಕಂಥದ್ದು ಎಲ್ಲವನ್ನೂ ಜನಕ್ಕೆ ತಿಳಿಸುವಂಥ ಕೆಲಸವನ್ನು ಮಾಡಿ, ಶ್ರೀರಾಮಚಂದ್ರ ಅಂದರೆ ಯಾರು, ಏನು ಲಂಕೆಯಲ್ಲಿ ರಾವಣನ ಸಂಹಾರ ಮಾಡಿ ಅಯೋಧ್ಯೆಗೆ ಬಂದು ನೆಲೆಯಾಗಿದ್ದಂಥ ಸಂದರ್ಭ. ಅದು ಕೂಡ ಜನ ಎಲ್ಲೋ ಒಂದು ಕಡೆ ನಾಸಿಕರು ಇದನ್ನು ನಂಬೋದಿಲ್ಲ. ಇಲ್ಲ, ಶ್ರೀರಾಮಚಂದ್ರ ಜೀವಂತವಾಗಿ ನಮ್ಮ ಜೊತೆ ಇದ್ದಾರೆ, ಅವರ ಆಶೀರ್ವಾದ ನಮಗೆಲ್ಲರೂ ಬೇಕು ಅಂತೇಳಿ ಹವನ ಮಾಡ್ಕೊಂಡು ಇವತ್ತು ಅಯೋಧ್ಯೆಯಲ್ಲಿ ಏನು ನಡೀತಾ ಇದೆ ಅವೆಲ್ಲವನ್ನೂ ಇಲ್ಲೂ ಆಗಬೇಕು ಅಂತ ಹೇಳಿದ್ವಿ. ನಮ್ಮ ರಾಜ್ಯಾಧ್ಯಕ್ಷದ BJP ರಾಜ್ಯಾಧ್ಯಕ್ಷ ಕೂಡ ಇವತ್ತು ವಿಜೇಂದ್ರ ಅವರು ಬರ್ತಾ ಇದ್ದಾರೆ. ನಿನ್ನೆ ಯಡಿಯೂರಪ್ಪ ಅವರು ಬಂದಿದ್ದರು. ನಿನ್ನೆ ಅಯೋಧ್ಯೆಯಲ್ಲಿ ಹೇಗಿತ್ತು ಅಂತ ಹೇಳಿ ಆ ನಾಟ್ಯವನ್ನು ಆಡಿಸುವಂಥ ಕೆಲಸವನ್ನು ಮಾಡಿದ್ವಿ. ಇಲ್ಲಿ ಈ ಭಾಗದ ಜನ ಬಹಳ ಜನ ಖುಷಿ, 25ರಿಂದ 30 ಸಾವಿರ ಜನ ಬಂದು ಇವತ್ತು ಪಾತ್ರರಾಗಬೇಕು ಅಂತ ಎಲ್ಲ ನಮ್ಮ ಬೆಂಗಳೂರು ಜನ ತಿಳ್ಕೊಂಡಿದ್ದೀವಿ. ಇಡೀ ಇದು ಸೀಮಿತ ಮಹಾಲಕ್ಷ್ಮಿ ಒಟ್ಟಿಗೆ ಅಲ್ಲ, ಇಡೀ ರಾಜ್ಯಕ್ಕೆ, ಇಡೀ ನಾಡಿಗೆ, ಇಡೀ ದೇಶಕ್ಕೆ ಶಾಂತಿಯನ್ನು ಸಿಗಲಿ ಅಂತೇಳಿ ಹವನ ಹೋಮವನ್ನು ಮಾಡಿ ಈ ಶ್ರೀರಾಮನ ಜಪವನ್ನು ಮಾಡ್ತಾ ಇದ್ವಿ.
ಕ್ಷೇತ್ರದ ಜನತೆಗೆ ಏನ್ ಹೇಳ್ತಾರೆ ಸರ್? ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಅಂತ ಮನವಿ ಮಾಡಿ.
ನಮ್ಮ ಕ್ಷೇತ್ರದ ಜನಕ್ಕೆ, ನಮ್ಮ ಕಾರ್ಯಕರ್ತರು, ಮುಖಂಡರು, ಮತದಾರರು, ಬಂಧುಗಳು, ಆತ್ಮೀಯರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಶ್ರೀರಾಮ ದರ್ಶನವನ್ನು ಮಾಡಿ ಪ್ರಸಾದವನ್ನು ತಗೊಂಡೋಗ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಅಯೋಧ್ಯೆಯಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಉದ್ಘಾಟನೆ ಆಗುತ್ತಿರುವ ರಾಮಲಲ್ಲನ ವಿಗ್ರಹದ ಪ್ರತಿಷ್ಠಾಪನಾ ಅಂಗವಾಗಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಕೆ ಗೋಪಾಲಣ್ಣನವರ ನೇತೃತ್ವದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಹಾಗೂ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಅತಿಯಾಗಿ ಅದ್ಧೂರಿಯಾಗಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ರಾಣಿ ಅಬ್ಬಕ್ಕ ಆಟದ ಮೈದಾನದಲ್ಲಿ ನಿನ್ನೆ ಸೀತಾ ಕಲ್ಯಾಣೋತ್ಸವ ಆಯಿತು. ಸುಮಾರು ಸಾವಿರಾರು ಜನಕ್ಕೆ ಅನ್ನದಾಸೋಹ ಆಯಿತು. ಇವತ್ತು ಕಳಶ ಪೂಜೆ ಇದೆ. ಕಳಶ ಪೂಜೆ ಆದಮೇಲೆ ಅಯೋಧ್ಯೆಯ ರಾಮ ಮಂದಿರದ ಪ್ರತಿಷ್ಠಾಪನೆಯ ನೇರ ಚಿತ್ರಣ ಈ LEDಲಿ ಬರುತ್ತೆ. ಸಾವಿರಾರು ಜನ ಅದನ್ನು ವೀಕ್ಷಿಸ್ತಾರೆ. ತದನಂತರ ಪ್ರಸಾದ ವಿನಿಯೋಗ ಸಹ ಇದೆ. ನಿನ್ನೆಯಿಂದಲೂ ಸಹ ಸತತವಾಗಿ ಹೋಮಹವನಗಳು ನಡೀತಾ ಇದ್ದಾವೆ.
ಏನೋ ಒಂದು ರೀತಿ ಮಿಂಚಿನ ಸಂಚಾರ ರೀತಿ ಆಗಿದೆ. ದೇಶದಾದ್ಯಂತ ಹಬ್ಬದ ರೀತಿ ಜನ ಆಚರಣೆ ಮಾಡ್ತಾರೆ. ಶತಮಾನಗಳ ಇತಿಹಾಸದಲ್ಲಿ ಸುಮಾರು 500 ವರ್ಷಗಳ ನಂತರ ಪುನರ್ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದಕ್ಕೆ ನಾವು ಎಲ್ಲರಿಗೂ ಧನ್ಯವಾದಗಳು ವಹಿಸ್ತಾ ಇದ್ದೀವಿ. ಮತ್ತು ಎಲ್ಲ ಮನೆಯವರು ಕೂಡ ಇದನ್ನು ಹಬ್ಬದ ರೀತಿ ಆಚರಣೆ ಮಾಡಬೇಕು. ಇವತ್ತು ಸಂಜೆ ಎಲ್ಲರೂ ಮನೆ ಮುಂದೆ ರಂಗೋಲಿ ಬಿಟ್ಟು ದೀಪ ಹಚ್ಚುವ ಮೂಲಕ ದೀಪಾವಳಿ ಹಬ್ಬದ ರೀತಿ ಆಚರಣೆ ಮಾಡಬೇಕು. ಶ್ರೀರಾಮ ಅಯೋಧ್ಯೆಗೆ ಬಂದ ನಂತರ ಅಯೋಧ್ಯೆಯಲ್ಲಿ ಮತ್ತೆ ದೀಪಾವಳಿ ರೀತಿ ದೀಪಗಳ ಹಚ್ಚಿ ಹಬ್ಬದ ಆಚರಣೆ ಮಾಡಿದ್ರು. ಅದೇ ರೀತಿ ಇವತ್ತು ಸಹ ಎಲ್ಲರೂ ಆಚರಣೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.